ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So Golden Star Ganesh. So ಒಂದು ಟೈಮಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅಂದರೆ ಯಾರಿಗೂ ಕೈಗೆ ಸಿಗದಂತಹ, ಅಂದರು ಅಷ್ಟು ಬ್ಯುಸಿಯಾಗಿರುವಂಥ ಒಂದು ನಟ. ಸೊ ಕಾಲಕ್ರಮೇಣ ಅವರ ಬ್ಯಾಕ್ ಟು ಬ್ಯಾಕ್ ಮೂವೀಸ್ಗಳು ಫ್ಲಾಪ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಚಾರ್ಮ್ ಅನ್ನೋದು ಚೇಂಜ್ ಆಗಿದೆ. krishnampranayasaki ಅನ್ನೋ ಒಂದು ಮೂವಿ ಸೈಲೆಂಟಾಗಿ ಬ್ಲಾಕ್ ಬಾಸ್ಟರ್ ಆಗೋ ಮೂಲಕ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತೆ ಫಾರ್ಮಿಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕಾಮಿಡಿ ಎಂಟರ್ಟೈನ್ಮೆಂಟಿಂದ ಎಲ್ಲೋ ಒಂದು ಕಡೆ ಆ್ಯಕ್ಷನ್ ಹೀರೋ ಆಗೋಕ್ಕೆ ಹೋಗಿ ಕೈ ಸುಟ್ಕೊಂಡ್ರು. ಸೊ ಆ್ಯಕ್ಷನ್ ಹೀರೋ ಆಗೋಕ್ಕೆ ಹೋದ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಎಲ್ಲೋ ಒಂದು ಕಡೆ ಫಾರ್ಮ್ಗೆ ಬರಬೇಕಂದ್ರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಪಣತೊಟ್ಟು krishnampranayasaki ಅನ್ನೋ ಒಂದು ಮೂವಿ ಮಾಡಿದ್ರು. ಸೊ krishnampranayasaki ಅನ್ನೋ ಮೂವಿ ತುಂಬ ಬ್ಲಾಕ್ ಬಸ್ಟರ್ ಆಗಿದ್ದರಿಂದ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೈಯಲ್ಲಿ ಇವಾಗ 5 ಸಿನಿಮಾಗಳಿವೆ. ಸೊ ಒಂದು ಲೆಕ್ಕದಲ್ಲಿ ನೋಡೋಕ್ಕೋದ್ರೆ ಕನ್ನಡದಲ್ಲಿ ಏನು ಸ್ಟಾರ್ ನಟರು ಇದ್ದರೂ ಕೂಡ ಅವರ ಕೈಯಲ್ಲಿ ಸಿನಿಮಾಗಳಿಲ್ಲ, ಸಿನಿಮಾಗಳಿದ್ದರೂ ಕೂಡ ಅವರ ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ. ಅಂಥದ್ರಲ್ಲಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಇವಾಗ 5 ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಕೊಡಲು ರೆಡಿ ಇದ್ದಾರೆ. ಸೊ ಯಾವ್ಯಾವ ಮೂವಿ ಅಂತ ನೋಡೋದಾದರೆ, ಫಸ್ಟ್ ಮೂವಿ ಅಂದರೆ ಲೇಟೆಸ್ಟಾಗಿ ಬರೋದು, ಅಂದರೆ ಇವಾಗ ಫಸ್ಟ್ ಮೂವಿ ಬರೋದು yoursinciyarlyramu ಅನ್ನೋ ಮೂವಿ. ಸೊ ಇದರಲ್ಲಿ ನಮ್ಮ ramesharavind ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಮೂವಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಗಿಂತ ಸ್ವಲ್ಪ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಒಂದು ಟೀಸರ್ ಬಂದಿತ್ತು, ಯಾವ ರೀತಿ ಒಂದು ಕ್ಯಾರೆಕ್ಟರ್ ಇರ್ಬೋದು ಅನ್ನೋದು ನಾನು ಕೂಡ ಎಕ್ಸೈಟ್ಮೆಂಟಲ್ಲಿದ್ದಾನೆ. ಸೊ ಇವ್ರದ್ದು ಎರಡನೇ ಮೂವಿ ಜಾಂಗೋ ಕೃಷ್ಣಮೂರ್ತಿ ಅನ್ನೋದು. ಸೊ ಇದು ಮೇ ಬಿ ಪೋಸ್ಟರ್ ನೋಡಿದಾಗ ಸ್ವಲ್ಪ ಕಾಮಿಡಿ ಜಾನರ್ ಇರೋ ಮೂವಿ ಅಂತ ನನ್ನ ಅನಿಸಿಕೆ. ಸೊ ನೋಡಬೇಕು ಯಾವ ರೀತಿ ಈ ಮೂವಿ ಬರುತ್ತೆ ಅನ್ನೋದು. ಯಾಕಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಎಲ್ಲೋ ಒಂದು ಕಡೆ ಇವಾಗ ಸ್ಟೋರಿಯನ್ನು ಪಿಕ್ ಮಾಡೋದ್ರಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ಮುಂಚೆ ಮಿಡ್ಲಲ್ಲಿ ಅವರು ಬರೋ ಎಲ್ಲ ಸ್ಟೋರಿಗಳನ್ನು ಒಪ್ಕೊಂಡ್ರು, ಕೈ ಸುಟ್ಕೊಂಡ್ರು ಅನ್ನೋದು ನನ್ನ ಅನಿಸಿಕೆ. ಸೊ ನೋಡಬೇಕಿದೆ, ಈ ಪೋಸ್ಟರ್ಸ್ಗಳೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಗಣೇಶ್ ಅವರು ಗೋಲ್ಡನ್ ಸ್ಟಾರ್ ಆ ಚಾರ್ಮಿಗೆ ಬ್ಯಾಕ್ ಅಂದರೆ ಮರಳಿ ಬರ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ನಂಬರ್ 3ಯಲ್ಲಿ ಇದೆ ಬಹದ್ದೂರ್, ನಮ್ಮ ಚೇತನ್ ಕುಮಾರ್ ಅವರ ಜೊತೆ ಇನ್ನೊಂದು ಮೂವಿಯನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಮೂವಿಗೆ ಹೆಸರು ಇಡಲಿಲ್ಲ, ಮೇ ಬಿ ಇನ್ನು ಕೆಲವೇ ದಿನಗಳಲ್ಲಿ ಹೆಸರು ಕೂಡ ಬರ್ಬೋದು. ಸೊ ಬಹದ್ದೂರ್ ಅವರು ಚೇತನ್ ಅವರ ಲೇಟೆಸ್ಟ್ ಮೂವಿಗಳನ್ನು ನೋಡಿದರೆ ಇಬ್ಬರಿಗೂ ಒಂದು ಹಿಟ್, ಅಂದರೆ ಬ್ಲಾಕ್ ಬಸ್ಟರ್ ಮೂವಿ ತುಂಬ ನೆಸೆಸಿಟಿ ಇದೆ. ಹಾಗಾಗಿ ಒಂದಷ್ಟು ಒಳ್ಳೆಯ ಸ್ಟೋರಿ ಲೈನ್ ಇರ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಚೇತನ್ ಕುಮಾರ್ ಅವರ ಕೆಲವೊಂದು ಮೂವಿ, ಹಿಂದಿನ ಮೂವಿಗಳನ್ನು ನೋಡಿದರೆ 100% ಇದು 100% ಬ್ಲಾಕ್ ಬಸ್ಟರ್ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಗೋಲ್ಡನ್ ಸ್ಟಾರ್ ಫ್ಯಾನ್ಸ್ಗೆ ಈ ಸಾರಿ ಫ್ಯಾನ್ಸ್ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಅಂತಂಥ ಮೂವಿಗಳು, ಚೆನ್ನಾಗಿ ಚೆನ್ನಾಗಿರುವಂಥ ಮೂವಿಗಳು ಬರ್ತಾ ಇದೆ. ಸೊ ಫೋರ್ತ್ ಲೈನಲ್ಲಿ ಇದೆ, ಅಂದರೆ ಫೋರ್ತ್ ಲಿಸ್ಟಲ್ಲಿ ಇದೆ ನಮ್ಮ krishnampranayasaki. ಡೈರೆಕ್ಟರ್ ಅವರೇ ಇನ್ನೊಂದು ಮೂವಿ ಮಾಡ್ತಾರೆ ಅಂತ ಆವಾಗಲೇ ಅನೌನ್ಸ್ ಮಾಡಿದರು. ಸೊ ಸೆಕೆಂಡ್ ನಮ್ಮ ಮೂವಿ ಕೂಡ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಮೇ ಬಿ ಇದು pinaka ಅನ್ನೋ ಮೂವಿ ಇನ್ನೊಂದು ಬರ್ತಾ ಇದೆ. ಇಲ್ಲಿ ತೆಲುಗು ಅವರು ಡೈರೆಕ್ಟ್ ಮಾಡಿರುವಂಥ ಮೂವಿ, Goldenstarganesh ಅವರದು. ಸೊ ಪೋಸ್ಟರ್ ರಿಲೀಸ್ ಆದಾಗ 100% ತುಂಬ ಒಂದು ಕ್ರಿಯೇಟಿವ್ ಆಗಿ, ಅಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಮೂವಿ ಅಂತ 100% ಗೊತ್ತಿತ್ತು. ಬಟ್ ಎಲ್ಲೋ ಒಂದು ಕಡೆ ಪೋಸ್ಟ್ ಪ್ರೊಡಕ್ಷನ್ ಲೇಟ್ ಆಗಿರೋದ್ರಿಂದ krishnampranayasaki ಅವರ ಮೂವಿ, ಅಂದರೆ ಆ ಡೈರೆಕ್ಟರ್ ಜೊತೆ ಬರೋ ಮೂವಿ ಎಲ್ಲೋ ನಾಲ್ಕನೇ ಮೂವಿ ಆಗಿರ್ಬೋದು, ಆಮೇಲೆ pinaka ಅನ್ನೋ ಮೂವಿ ಬರ್ಬೋದು ಅನ್ನೋದು ನನ್ನ ಪ್ರಕಾರ, ನನ್ನ ಗೆಸ್. ಸೊ ಹೀಗೆ ಐದು ಮೂವೀಸ್ಗಳೇ ಇದೆ. ಸೊ ನೀವು ಯಾವ ಮೂವಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. So take care, bye bye.